ತನ್ನ ಕೈಯಿಂದಲೇ ಅವನಿಗೆ ಚಕ್ಕುಲಿಯನ್ನು ತಿನ್ನಿಸಿದಳು. ದಿನೇಶ್ ಅವಳ ಕಣ್ಣುಗಳನ್ನು ನೋಡುತ್ತಾ ಚಕ್ಕುಲಿಯನ್ನು ತಿಂದನು. ಆ ಕ್ಷಣದಲ್ಲಿ ಅವರಿಬ್ಬರ ನಡುವೆ ಒಂದು ರೀತಿಯ ಮೌನ ಆವರಿಸಿತ್ತು. ದಿನೇಶ್ ಆಶ್ಚರ್ಯದಿಂದ ಪಂಕಜಾಳ ಮುಖವನ್ನು ನೋಡಿದನು. ಅವಳು ತನಗೆ ಸ್ವಂತ ಕೈಯಿಂದ ತಿನ್ನಿಸುತ್ತಿರುವುದನ್ನು ಕಂಡು ಅವನಿಗೆ ತನ್ನ ತಾಯಿ ನೆನಪಾದಳು. ಪಟ್ಟಣದ ಒಂದು ಸುಂದರವಾದ ಬಡಾವಣೆಯಲ್ಲಿ ಲೋಹಿತ್ ಮತ್ತು ಪಂಕಜ ಎಂಬ ಗಂಡ ಹೆಂಡತಿಯ ಸಂತೋಷದ ಕುಟುಂಬ ವಾಸಿಸುತ್ತಿತ್ತು. ಲೋಹಿತ್ಗೆ ನಲವತ್ತು ವರ್ಷ ವಯಸ್ಸಾಗಿದ್ದು ಆತ ತನ್ನದೇ ಆದ ಸಣ್ಣ ವ್ಯವಹಾರವನ್ನು ನಡೆಸುತ್ತಿದ್ದನು. ಅವನ ಪತ್ನಿ ಪಂಕಜ ಮೂವತ್ತೊಂದು ವರ್ಷದ ಯುವತಿ, ಆಕರ್ಷಕವಾದ ರೂಪ ಮತ್ತು ಮಧುರವಾದ ನಗುವಿನಿಂದ ಎಲ್ಲರ ಗಮನ ಸೆಳೆಯುತ್ತಿದ್ದಳು. ಆಕೆಯ ಕಣ್ಣುಗಳು ಕಾಂತಿಯುತವಾಗಿದ್ದವು ಮತ್ತು ಅವಳ ಮುಖದಲ್ಲಿ ಸದಾ ಒಂದು ರೀತಿಯ ಶಾಂತತೆ ಹಾಗೂ ಸೌಂದರ್ಯ ವಿರಾಜಿಸುತ್ತಿತ್ತು. ಕಪ್ಪು ಮತ್ತು ದಟ್ಟವಾದ ಕೂದಲು ಆಕೆಯ ಭುಜಗಳ ಮೇಲೆ ಅಂದವಾಗಿ ಹರಡಿಕೊಂಡಿತ್ತು. ಸರಳ ಉಡುಗೆಯಲ್ಲೂ ಆಕೆ ಅಂದವಾಗಿ ಕಾಣುತ್ತಿದ್ದಳು. ಅವರ ಮನೆಯ ಮೇಲಿನ ಮಹಡಿಯಲ್ಲಿ ಇಪ್ಪತ್ತೆರಡು ವರ್ಷದ ದಿನೇಶ್ ಎಂಬ ಯುವಕ ಬಾಡಿಗೆಗೆ ಇದ್ದನು. ಅವನು ಸ್ಥಳೀಯ ಕಾಲೇಜಿನಲ್ಲಿ ಇಂಜಿನಿಯರಿಂಗ್ ಓದುತ್ತಿದ್ದನು. ಓದಿನಲ್ಲಿ ಆಸಕ್ತಿ ಹೊಂದಿದ್ದ ದಿನೇಶ್ ಸಾಮಾನ್ಯವಾಗಿ ತನ್ನ ಕೋಣೆಯಲ್ಲಿರುತ್ತಿದ್ದನು. ಲೋಹಿತ್ ಮತ್ತು ಪಂಕಜ ಅವನೊಂದಿಗೆ ಸೌಜನ್ಯದಿಂದ ವರ್ತಿಸುತ್ತಿದ್ದರು. ಲೋಹಿತ್ ತನ್ನ ವ್ಯವಹಾರದಲ್ಲಿ ಸದಾ ಮುಳುಗಿದ್ದನು. ಬೆಳಗ್ಗೆ ಮನೆಯಿಂದ ಹೋದರೆ ರಾತ್ರಿ ತಡವಾಗಿ ಬರುತ್ತಿದ್ದ. ಇದರಿಂದ ಪಂಕಜ ಮನೆಯಲ್ಲಿ ಒಂಟಿತನ ಅನುಭವಿಸುತ್ತಿದ್ದಳು. ಆಕೆಯ ಬಿಡುವಿನ ವೇಳೆಯಲ್ಲಿ ಏನಾದರೂ ಮಾಡಬೇಕೆಂದು ಅನಿಸುತ್ತಿತ್ತು. ಹೀಗಾಗಿ ಅವಳು ಕೆಲವೊಮ್ಮೆ ಮೇಲಿನ ಮಹಡಿಯಲ್ಲಿ ಬಾಡಿಗೆಗೆ ಇದ್ದ ದಿನೇಶನ ಹತ್ತಿರ ಹೋಗಿ ಮಾತನಾಡುತ್ತಿದ್ದಳು. ದಿನೇಶ್ ಓದಿನಲ್ಲಿ ಆಸಕ್ತಿ ಹೊಂದಿದ್ದರೂ ಪಂಕಜ ಮಾತನಾಡಿಸಲು ಬಂದಾಗ ಸೌಜನ್ಯದಿಂದ ಪ್ರತಿಕ್ರಿಯಿಸುತ್ತಿದ್ದನು. ಅವರ ಮಾತುಕತೆ ಸಾಮಾನ್ಯವಾಗಿ ಹರಟೆಯಾಗಿರುತ್ತಿತ್ತು. ದಿನೇಶ್ ಕಾಲೇಜಿನ ಬಗ್ಗೆ ಹೇಳುತ್ತಿದ್ದರೆ ಪಂಕಜ ತನ್ನ ದಿನಚರಿಯ ಬಗ್ಗೆ ಮಾತನಾಡುತ್ತಿದ್ದಳು. ಅವರ ಈ ರೀತಿಯ ಭೇಟಿಗಳು ಲೋಹಿತ್ಗೆ ತಿಳಿದಿರಲಿಲ್ಲ. ಒಂದು ಮಧ್ಯಾಹ್ನ ಪಂಕಜ ದಿನೇಶನ ಕೋಣೆಗೆ ಹೋದಾಗ ಅವನು ಏಕಾಂಗಿಯಾಗಿ ಕುಳಿತುಕೊಂಡು ಪುಸ್ತಕ ಓದುತ್ತಿದ್ದನು. ಸುಮ್ಮನೆ ಕೂರುವುದಕ್ಕಿಂತ ಏನಾದರೂ ಆಟವಾಡೋಣ ಎಂದು ಪಂಕಜಗೆ ಅನಿಸಿತು. ದಿನೇಶ್, ನೀನು ಚೆಸ್ ಆಡುತ್ತೀಯಾ ಎಂದು ಅವಳು ಕೇಳಿದಳು. ದಿನೇಶನು ಪುಸ್ತಕವನ್ನು ಮುಚ್ಚಿ, ಹೌದು, ಆಡುತ್ತೇನೆ aunty. ನಿಮಗೆ ಆಸಕ್ತಿ ಇದೆಯೇ ಎಂದು ವಿನಯದಿಂದ ಕೇಳಿದನು. ಪಂಕಜ ನಗುತ್ತಾ, ಹೌದು, ಸಮಯ ಕಳೆಯಲು ಚೆನ್ನಾಗಿರುತ್ತದೆ ಅನಿಸುತ್ತೆಯೇ ಎಂದಳು. ದಿನೇಶ್ ತಕ್ಷಣವೇ ತನ್ನ ಬಳಿಯಿದ್ದ ಚೆಸ್ ಬೋರ್ಡ್ ಮತ್ತು ಕಾಯಿಗಳನ್ನು ತೆಗೆದನು. ಅವರಿಬ್ಬರೂ ಎದುರುಬದುರು ಕುಳಿತು ಆಟವಾಡಲು ಪ್ರಾರಂಭಿಸಿದರು. ಪಂಕಜ ಬಹಳ ದಿನಗಳ ನಂತರ ಚೆಸ್ ಆಡುತ್ತಿದ್ದರಿಂದ ಸ್ವಲ್ಪ ನಿಧಾನವಾಗಿ ಆಡುತ್ತಿದ್ದರೆ ದಿನೇಶ್ ಚುರುಕಾಗಿ ಕಾಯಿಗಳನ್ನು ಮೂವ್ ಮಾಡುತ್ತಿದ್ದನು. ಆದರೂ ಪಂಕಜ ಆಸಕ್ತಿಯಿಂದ ಪ್ರತಿ ನಡೆಯನ್ನು ಗಮನಿಸಿ ಆಡುತ್ತಿದ್ದಳು. ಆಟವು ಗಂಟೆಗಳ ಕಾಲ ನಡೆಯಿತು.
ಇಬ್ಬರೂ ಗೆಲ್ಲಲು ಪೈಪೋಟಿ ನಡೆಸುತ್ತಿದ್ದರು. ಈ ಆಟವು ಪಂಕಜಾಳ ಒಂಟಿತನವನ್ನು ದೂರ ಮಾಡಿತು ಮತ್ತು ದಿನೇಶ್ಗೂ ಒಂದು ರೀತಿಯ ಮನರಂಜನೆಯನ್ನು ನೀಡಿತು. ಅವರ ನಡುವಿನ ವಾತಾವರಣವು ಸ್ನೇಹಪರ ಮತ್ತು ಹಗುರವಾಗಿತ್ತು. ಚೆಸ್ ಆಟವು ಹೀಗೆ ಮುಂದುವರೆಯಿತು. ಪಂಕಜ ಒಂದು ಕಾಯಿಯನ್ನು ಮೂವ್ ಮಾಡುವಾಗ ಆಕಸ್ಮಿಕವಾಗಿ ಅವಳ ಕೈಗಳು ದಿನೇಶನ ಕೈಗಳನ್ನು ಸ್ಪರ್ಶಿಸಿದವು. ಆ ಕ್ಷಣದಲ್ಲಿ ದಿನೇಶನಿಗೆ ಯಾವುದೇ ವಿಚಿತ್ರವಾದ ಯೋಚನೆಗಳು ಬರಲಿಲ್ಲ. ಅದು ಆಟದ ಒಂದು ಸಹಜವಾದ ಭಾಗವೆಂದು ಅವನು ಭಾವಿಸಿದನು. ಪಂಕಜ ಕೂಡ ತಕ್ಷಣವೇ ತನ್ನ ಕೈಗಳನ್ನು ಹಿಂದಕ್ಕೆ ತೆಗೆದುಕೊಂಡಳು ಮತ್ತು ಆಟದಲ್ಲಿ ಮುಂದುವರೆದಳು. ಆದರೆ ರಾತ್ರಿ ದಿನೇಶ್ ತನ್ನ ಕೋಣೆಯಲ್ಲಿ ಕಣ್ಣು ಮುಚ್ಚಿ ಮಲಗಿದಾಗ ಮಧ್ಯಾಹ್ನ ಪಂಕಜ ತನ್ನ ಕೈಗಳನ್ನು ಸ್ಪರ್ಶಿಸಿದ ಆ ಕ್ಷಣ ಅವನ ಮನಸ್ಸಿನಲ್ಲಿ ಮತ್ತೆ ಮೂಡಿತು. ಆ ಸ್ಪರ್ಶದ ನೆನಪು ಅವನಿಗೆ ಒಂದು ವಿಚಿತ್ರವಾದ ಸಂತೋಷವನ್ನು ನೀಡಿತು. ಅವನಿಗೆ ಏಕೆ ಹೀಗಾಗುತ್ತಿದೆ ಎಂದು ಸ್ಪಷ್ಟವಾಗಿ ತಿಳಿದಿರಲಿಲ್ಲ, ಆದರೆ ಆ ನೆನಪು ಅವನಲ್ಲಿ ಒಂದು ರೀತಿಯ ಹುಮ್ಮಸ್ಸನ್ನು ಉಂಟುಮಾಡಿತು. ಅವನು ಅಂದು ರಾತ್ರಿ ಬೇಗನೆ ನಿದ್ರೆಗೆ ಜಾರಿದನು. ಮಾರನೇ ದಿನ ಮಧ್ಯಾಹ್ನ ಪಂಕಜ ಮತ್ತೆ ದಿನೇಶನ ಕೋಣೆಗೆ ಹೋದಳು. ಅವಳು ಮನೆಯಲ್ಲಿ ಮಾಡಿದ ಚಕ್ಕುಲಿಗಳನ್ನು ಒಂದು ತಟ್ಟೆಯಲ್ಲಿ ತೆಗೆದುಕೊಂಡು ಬಂದಿದ್ದಳು. ದಿನೇಶ್, ನಿನ್ನೆಯ ಆಟ ತುಂಬಾ ಚೆನ್ನಾಗಿತ್ತು. ಇಗೋ, ನಿನಗಾಗಿ ಚಕ್ಕುಲಿ ತಂದಿದ್ದೇನೆ ಎಂದು ಹೇಳುತ್ತಾ ಅವನಿಗೆ ತಟ್ಟೆಯನ್ನು ನೀಡಿದಳು. ದಿನೇಶ್ ಚಕ್ಕುಲಿಯನ್ನು ತೆಗೆದುಕೊಳ್ಳಲು ಕೈಚಾಚಿದಾಗ ಪಂಕಜ ತಟ್ಟೆಯನ್ನು ಅವನಿಗೆ ನೀಡಲಿಲ್ಲ. ಬದಲಾಗಿ ಅವಳು ಒಂದು ಚಕ್ಕುಲಿಯನ್ನು ತೆಗೆದುಕೊಂಡು ಅವನಿಗೆ ತಿನ್ನಿಸಲು ಮುಂದಾದಳು. ಅವನು ಆಗ ಕುರ್ಚಿಯ ಮೇಲೆ ಕುಳಿತಿದ್ದನು ಮತ್ತು ಅವಳು ಅವನಿಗೆ ಹತ್ತಿರವಾಗಿ ನಿಂತಿದ್ದಳು. ಚಕ್ಕುಲಿ ನೀಡುವಾಗ ಆಕಸ್ಮಿಕವಾಗಿ ಅವಳ ಒಂದು ಕಾಲು ಅವನ ಕಾಲಿಗೆ ತಾಗುತ್ತಿತ್ತು. ದಿನೇಶ್ ಕೈಯಲ್ಲಿ ಪುಸ್ತಕ ಮತ್ತು ಪೆನ್ನು ಹಿಡಿದಿದ್ದನು. ಅದನ್ನು ಗಮನಿಸಿದ ಪಂಕಜ, ಇದು ಎಣ್ಣೆಯ ಪದಾರ್ಥ, ಪುಸ್ತಕದ ಮೇಲೆ ಬಿದ್ದರೆ ಕಲೆಯಾಗುತ್ತದೆ ಎಂದು ಮೃದು ಮನಸ್ಸಿನಿಂದ ಹೇಳಿದಳು. ನಂತರ ಅವಳು ತನ್ನ ಕೈಯಿಂದಲೇ ಅವನಿಗೆ ಚಕ್ಕುಲಿಯನ್ನು ತಿನ್ನಿಸಿದಳು. ದಿನೇಶ್ ಅವಳ ಕಣ್ಣುಗಳನ್ನು ನೋಡುತ್ತಾ ಚಕ್ಕುಲಿಯನ್ನು ತಿಂದನು. ಆ ಕ್ಷಣದಲ್ಲಿ ಅವರಿಬ್ಬರ ನಡುವೆ ಒಂದು ರೀತಿಯ ಮೌನ ಆವರಿಸಿತ್ತು. ದಿನೇಶ್ ಆಶ್ಚರ್ಯದಿಂದ ಪಂಕಜಾಳ ಮುಖವನ್ನು ನೋಡಿದನು. ಅವಳು ತನಗೆ ಸ್ವಂತ ಕೈಯಿಂದ ತಿನ್ನಿಸುತ್ತಿರುವುದನ್ನು ಕಂಡು ಅವನಿಗೆ ತನ್ನ ತಾಯಿ ನೆನಪಾದಳು. ನನ್ನ ಅಮ್ಮ ಬಿಟ್ಟರೆ ನನ್ನ ಬಾಯಿಗೆ ತಿಂಡಿ ತಿನ್ನಿಸುತ್ತಿರುವವರು ನೀವೇ ಆಂಟಿಯೇ ಎಂದು ಅವನು ಭಾವಪೂರ್ಣವಾಗಿ ಹೇಳಿದನು. ದಿನೇಶ್ನ ಆ ಮಾತುಗಳನ್ನು ಕೇಳಿದ ಪಂಕಜಾಳಿಗೆ ಸಂತೋಷವಾಯಿತು. ಅವಳು ತನ್ನ ಎಡಗೈಯಲ್ಲಿದ್ದ ಚಕ್ಕುಲಿಯ ತಟ್ಟೆಯನ್ನು ಬಲಗೈಗೆ ಬದಲಾಯಿಸಿಕೊಂಡು ತನ್ನ ಎಡಕೈಯಿಂದ ದಿನೇಶ್ನ ತಲೆಯನ್ನು ಮೃದುವಾಗಿ ಸವರಿದಳು. ಆಕೆಯ ಸ್ಪರ್ಶವು ದಿನೇಶ್ಗೆ ತಾಯಿಯ ವಾತ್ಸಲ್ಯವನ್ನು ನೆನಪಿಸಿತು. ಆ ಸ್ಪರ್ಶದಿಂದ ದಿನೇಶನ ಮನಸ್ಸು ತುಂಬಿ ಬಂದಿತು. ಆಂಟಿ, ನೀವೆಷ್ಟು ಒಳ್ಳೆಯವರು. ನಿಮ್ಮಂಥ ಒಳ್ಳೆಯವರ ಮನೆಯಲ್ಲಿ ಬಾಡಿಗೆಗೆ ಇದ್ದು ಓದುತ್ತಿರುವುದು ನನ್ನ ಪುಣ್ಯ ಎಂದು ಕೃತಜ್ಞತೆಯಿಂದ ಹೇಳಿದನು.
ಅವನ ಧ್ವನಿಯಲ್ಲಿ ನಿಜವಾದ ಗೌರವ ಮತ್ತು ಅಭಿಮಾನವಿತ್ತು. ದಿನೇಶ್ ತನ್ನ ಅಂತಿಮ ವರ್ಷದ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದಾಗ ಪಂಕಜ ಅವನಿಗೆ ಆಸರೆಯಾಗಿದ್ದಳು. ಲೋಹಿತ್ ತನ್ನ ವ್ಯವಹಾರದಲ್ಲಿ ಮುಳುಗಿದ್ದರಿಂದ ದಿನೇಶ್ನ ಊಟೋಪಚಾರದ ಬಗ್ಗೆ ಪಂಕಜ ವಿಶೇಷ ಕಾಳಜಿ ವಹಿಸುತ್ತಿದ್ದಳು. ಸಮಯಕ್ಕೆ ಸರಿಯಾಗಿ ಅವನಿಗೆ ಊಟವನ್ನು ತಂದುಕೊಡುತ್ತಿದ್ದುದರಿಂದ ಅವನಿಗೆ ಓದಿನಲ್ಲಿ ಗಮನಹರಿಸಲು ಸಾಧ್ಯವಾಗುತ್ತಿತ್ತು. ಹಣದ ಅವಶ್ಯಕತೆ ಬಂದಾಗಲೂ ಪಂಕಜ ಅವನಿಗೆ ಸಹಾಯ ಮಾಡುತ್ತಿದ್ದಳು. ಕಾಲೇಜು ಶುಲ್ಕ ಅಥವಾ ಇತರ ಖರ್ಚುಗಳಿಗೆ ಹಣದ ಕೊರತೆಯಾದಾಗ ದಿನೇಶ್ ಮುಜುಗರದಿಂದ ಕೇಳಿದರೂ ಅವಳು ಸಂತೋಷದಿಂದ ನೀಡುತ್ತಿದ್ದಳು. ಓದು ಮುಗಿಯುವವರೆಗೂ ಚಿಂತೆ ಮಾಡಬೇಡಪ್ಪ, ನಾನಿದ್ದೇನೆ ಎಂದು ಧೈರ್ಯ ತುಂಬುತ್ತಿದ್ದಳು. ಅವಳ ಈ ಸಹಾಯದಿಂದ ದಿನೇಶ್ಗೆ ಯಾವುದೇ ಆರ್ಥಿಕ ತೊಂದರೆಯಿಲ್ಲದೆ ತನ್ನ ವಿದ್ಯಾಭ್ಯಾಸವನ್ನು ಮುಂದುವರೆಸಲು ಸಾಧ್ಯವಾಯಿತು. ಅಂತಿಮವಾಗಿ ದಿನೇಶ್ನ ಇಂಜಿನಿಯರಿಂಗ್ ವ್ಯಾಸಂಗ ಮುಗಿಯಿತು. ಅವನಿಗೆ ಒಳ್ಳೆಯ ಕೆಲಸದ ಅವಕಾಶವು ಅವನ ಹತ್ತಿರದ ಊರಿನಲ್ಲಿ ಸಿಕ್ಕಿತು. ಅವನು ತನ್ನ ಸಾಮಾನುಗಳನ್ನು ಕಟ್ಟಿಕೊಂಡು ಪಯಣ ಬೆಳೆಸಲು ಸಿದ್ಧನಾದನು. ಆ ದಿನ ಪಂಕಜಾಳ ಕಣ್ಣುಗಳು ತುಂಬಿ ಬಂದಿದ್ದವು. ದಿನೇಶ್ ಅವಳ ಪಾದಗಳಿಗೆ ನಮಸ್ಕರಿಸಿದಾಗ ಅವಳು ಅವನನ್ನು ಎತ್ತಿ ತಬ್ಬಿಕೊಂಡಳು. ಅವಳ ಕಣ್ಣೀರು ಅವನ ಬೆನ್ನ ಮೇಲೆ ಬಿತ್ತು. ಚೆನ್ನಾಗಿ ಹೋಗಿ ಬಾ ದಿನು. ಅಲ್ಲಿಯೂ ಚೆನ್ನಾಗಿ ದುಡಿದು ಒಳ್ಳೆಯ ಹೆಸರನ್ನು ಮಾಡು. ನನಗೆ ಸದಾ ನಿನ್ನ ನೆನಪಿರುತ್ತದೆ ಎಂದು ದುಃಖದಿಂದ ನುಡಿದಳು. ಆಕೆಯ ಧ್ವನಿ ಗದ್ಗದಿತವಾಗಿತ್ತು. ದಿನೇಶ್ ಕೂಡ ಅವಳನ್ನು ಬಿಟ್ಟು ಹೋಗುವ ದುಃಖದಲ್ಲಿದ್ದನು. ಈ ಮನೆಯಲ್ಲಿ ತಾನು ಕಳೆದ ದಿನಗಳು, ಪಂಕಜ ತೋರಿಸಿದ ಪ್ರೀತಿ ಮತ್ತು ಕಾಳಜಿ ಅವನ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿತ್ತು. ಲೋಹಿತ್ ಕೂಡ ದಿನೇಶ್ಗೆ ಶುಭ ಹಾರೈಸಿದರು. ದಿನೇಶ್ ಹೊರಡುವಾಗ ಪಂಕಜ ಬಾಗಿಲವರೆಗೆ ಬಂದು ಕಣ್ಣೀರಿನಿಂದ ಅವನಿಗೆ ಬೀಳ್ಕೊಟ್ಟಳು. ಅವನು ದೂರ ಹೋಗುವುದನ್ನು ನೋಡುತ್ತಾ ಅವಳು ಕೈ ಮುಗಿದು ನಿಂತಿದ್ದಳು. ದಿನೇಶ್ ತನ್ನ ಹೊಸ ಜೀವನವನ್ನು ಮತ್ತೊಂದು ಪಟ್ಟಣದಲ್ಲಿ ಪ್ರಾರಂಭಿಸಿದನು. ಒಂದು ಖಾಸಗಿ ಇಂಜಿನಿಯರಿಂಗ್ ಕಂಪನಿಯಲ್ಲಿ ಅವನಿಗೆ ಕೆಲಸ ಸಿಕ್ಕಿತ್ತು. ಹೊಸ ವಾತಾವರಣ, ಹೊಸ ಸಹೋದ್ಯೋಗಿಗಳು ಮತ್ತು ಕೆಲಸದ ಒತ್ತಡದ ನಡುವೆಯೂ ಅವನಿಗೆ ಪಂಕಜಾಳ ನೆನಪು ಆಗಾಗ ಕಾಡುತ್ತಿತ್ತು. ಆಕೆಯ ವಾತ್ಸಲ್ಯ, ಕಾಳಜಿ ಮತ್ತು ಸಹಾಯವನ್ನು ಅವನು ಮರೆಯಲು ಸಾಧ್ಯವಾಗುತ್ತಿರಲಿಲ್ಲ. ಅವನು ನಿಯಮಿತವಾಗಿ ಪಂಕಜಗೆ ಫೋನ್ ಮಾಡುತ್ತಿದ್ದನು. ಆಕೆಯ ಆರೋಗ್ಯದ ಬಗ್ಗೆ ವಿಚಾರಿಸುತ್ತಿದ್ದನು ಮತ್ತು ಮನೆಯ ಕ್ಷೇಮ ಸಮಾಚಾರವನ್ನು ತಿಳಿದುಕೊಳ್ಳುತ್ತಿದ್ದನು. ಪಂಕಜ ಕೂಡ ಅವನ ಕರೆಗಾಗಿ ಕಾತರದಿಂದ ಕಾಯುತ್ತಿರುತ್ತಿದ್ದಳು. ಅವರು ಗಂಟೆಗಳ ಕಾಲ ಮಾತನಾಡುತ್ತಿದ್ದರು, ತಮ್ಮ ದಿನಚರಿಗಳನ್ನು ಹಂಚಿಕೊಳ್ಳುತ್ತಿದ್ದರು ಮತ್ತು ಹಳೆಯ ನೆನಪುಗಳನ್ನು ಮೆಲುಕು ಹಾಕುತ್ತಿದ್ದರು. ಈ ಫೋನ್ ಕರೆಗಳು ಅವರಿಬ್ಬರಿಗೂ ಒಂದು ರೀತಿಯ ಸಮಾಧಾನವನ್ನು ನೀಡುತ್ತಿದ್ದವು. ದೂರವಿದ್ದರೂ ಅವರ ಬಾಂಧವ್ಯವು ಗಟ್ಟಿಯಾಗಿತ್ತು. ದಿನೇಶ್ ತನ್ನ ಕೆಲಸದಲ್ಲಿ ಸ್ಥಿರವಾದಾಗ ಪಂಕಜ ಮತ್ತು ಲೋಹಿತ್ರನ್ನು ಭೇಟಿ ಮಾಡಲು ಬರುತ್ತೇನೆ ಎಂದು ಹೇಳುತ್ತಿದ್ದನು. ಅವರಿಬ್ಬರೂ ಅವನ ಭೇಟಿಗಾಗಿ ಕಾತರದಿಂದ ಕಾಯುತ್ತಿದ್ದರು. ದಿನೇಶ್ನ ಮದುವೆಗೆ ಹುಡುಗಿ ಹುಡುಕುವ ಕಾರ್ಯವನ್ನು ಅವನ ತಂದೆ ತಾಯಿ ಪ್ರಾರಂಭಿಸಿದರು.
ಅನೇಕ ಕಡೆಗಳಲ್ಲಿ ಹುಡುಗಿಯನ್ನು ನೋಡಿದರು, ಆದರೆ ಎಲ್ಲೋ ಒಂದು ಕೊರತೆ ಇದ್ದಂತೆ ದಿನೇಶ್ಗೆ ಅನಿಸುತ್ತಿತ್ತು. ಒಂದು ದಿನ ಅವರು ಹುಡುಗಿಯನ್ನು ನೋಡಲು ಬೇರೆ ಪಟ್ಟಣಕ್ಕೆ ಹೋದರು. ಆ ಹುಡುಗಿಯ ಮನೆಗೆ ಕಾಲಿಟ್ಟ ತಕ್ಷಣ ದಿನೇಶ್ ಅಲ್ಲಿ ಪಂಕಜಾಳನ್ನು ನೋಡಿ ದಂಗಾಗಿ ಹೋದನು. ಅವಳನ್ನು ಅಂತಹ ಸಂದರ್ಭದಲ್ಲಿ ನೋಡುತ್ತಾನೆ ಎಂದು ಅವನು ಕನಸು ಮನಸ್ಸಿನಲ್ಲಿಯೂ ನೆನೆಸಿರಲಿಲ್ಲ. ದಿನೇಶ್ನನ್ನು ನೋಡಿದ ಪಂಕಜಾಳಿಗೂ ಅಚ್ಚರಿಯಾಯಿತು ಮತ್ತು ಸಂತೋಷವಾಯಿತು. ಅವಳ ಮುಖದಲ್ಲಿ ಮಂದಹಾಸ ಮೂಡಿತು. ಇಬ್ಬರೂ ಪರಸ್ಪರ ಕಣ್ಣೋಟದಲ್ಲೇ ಮಾತನಾಡಿಕೊಳ್ಳಲು ಪ್ರಾರಂಭಿಸಿದರು. ಆ ನೋಟದಲ್ಲಿ ಹಳೆಯ ನೆನಪುಗಳು, ಕಾಳಜಿ ಮತ್ತು ಸಂತೋಷದ ಭಾವನೆಗಳು ಮಿಳಿತವಾಗಿದ್ದವು. ಆ ಮನೆಯಲ್ಲಿ ಲೋಹಿತ್ ಮತ್ತು ಪಂಕಜಾಳ ಕುಟುಂಬದ ಇತರ ಸದಸ್ಯರು ಇದ್ದ ಕಾರಣ ದಿನೇಶ್ ಮತ್ತು ಪಂಕಜ ಹೆಚ್ಚು ಮಾತನಾಡಲು ಸಾಧ್ಯವಾಗಲಿಲ್ಲ. ಆದರೆ ಅವರ ಕಣ್ಣೋಟಗಳು ಬಹಳಷ್ಟನ್ನು ಹೇಳುತ್ತಿದ್ದವು. ನಂತರ ಲೋಹಿತ್ ಮತ್ತು ಪಂಕಜ ದಿನೇಶ್ ಬಗ್ಗೆ ಹುಡುಗಿಯ ಮನೆಯವರಿಗೆ ಹೇಳಿದರು. ಇವನು ನಮ್ಮ ಮನೆಯಲ್ಲಿ ಬಾಡಿಗೆಗೆ ಇದ್ದನು. ತುಂಬಾ ಒಳ್ಳೆಯ ಹುಡುಗ. ಓದಿನಲ್ಲಿ ಬಹಳ ಮುಂದಿದ್ದ. ನಮಗೆ ಅವನ ಬಗ್ಗೆ ಒಳ್ಳೆಯ ಅಭಿಪ್ರಾಯವಿದೆ ಎಂದು ಅವರು ಪ್ರಾಮಾಣಿಕವಾಗಿ ಹೇಳಿದರು. ಲೋಹಿತ್ ಮತ್ತು ಪಂಕಜ ಅವರ ಮಾತಿಗೆ ಮನೆಯವರೆಲ್ಲರೂ ಒಪ್ಪಿಗೆ ಸೂಚಿಸಿದರು. ದಿನೇಶ್ ಒಳ್ಳೆಯ ಹುಡುಗ ಎಂದು ತಿಳಿದ ತಕ್ಷಣ ಪಂಕಜಾಳ ತಂಗಿ ಪಾವನಿ ಅವನನ್ನು ನೋಡಿದ ದಿನವೇ ಇಷ್ಟಪಟ್ಟಳು. ಅವನ ಸರಳತೆ, ಒಳ್ಳೆಯ ನಡತೆ ಮತ್ತು ಸಾಧನೆಯ ಬಗ್ಗೆ ಕೇಳಿ ಅವಳು ಅವನನ್ನು ಪ್ರೀತಿಸಲು ಪ್ರಾರಂಭಿಸಿದಳು. ಹೌದು, ಕಾಲಕ್ರಮೇಣ ಪಾವನಿ ಮತ್ತು ದಿನೇಶ್ ಪರಸ್ಪರ ಹತ್ತಿರವಾದರು. ಪಾವನಿ ನಿಜಕ್ಕೂ ಮುದ್ದಾದ ಹುಡುಗಿ. ಅವಳ ಸೌಂದರ್ಯವನ್ನು ನೋಡಿದರೆ ಪಂಕಜಾಳಿಗಿಂತಲೂ ಒಂದು ಕೈ ಮೇಲೆಯೇ ಎನ್ನಬಹುದು. ಅಷ್ಟೇ ಅಲ್ಲ, ಅವಳು ಓದಿನಲ್ಲಿಯೂ ಬಹಳ ಬುದ್ಧಿವಂತೆ. ತನ್ನ ಪದವಿ ಪರೀಕ್ಷೆಯಲ್ಲಿ ಕಾಲೇಜಿಗೆ ಪ್ರಥಮ ಸ್ಥಾನ ಪಡೆದಿದ್ದಳು. ದಿನೇಶ್ ಮತ್ತು ಪಾವನಿಯ ನಡುವಿನ ಬಾಂಧವ್ಯ ಗಟ್ಟಿಯಾಯಿತು. ಅವರ ನಡುವೆ ಪ್ರೀತಿ ಚಿಗುರೊಡೆಯಿತು. ಎರಡು ಕುಟುಂಬದವರು ಅವರ ಮದುವೆಗೆ ಸಂತೋಷದಿಂದ ಒಪ್ಪಿಕೊಂಡರು. ಅವರ ವಿವಾಹವು ಅದ್ದೂರಿಯಾಗಿ ನೆರವೇರಿತು. ಪಟ್ಟಣದ ಗಣ್ಯರೆಲ್ಲರೂ ಈ ಸಮಾರಂಭದಲ್ಲಿ ಭಾಗವಹಿಸಿದ್ದರು. ಪಂಕಜ ಮತ್ತು ಲೋಹಿತ್ ತಮ್ಮ ಮನೆಯಲ್ಲಿದ್ದ ಹುಡುಗನ ಮದುವೆಯನ್ನು ನೆರವೇರಿಸಿಕೊಟ್ಟ ಸಂತೋಷದಲ್ಲಿದ್ದರು. ಪಾವನಿ ಮತ್ತು ದಿನೇಶ್ ಹೊಸ ಜೀವನಕ್ಕೆ ಕಾಲಿಟ್ಟರು. ದಿನೇಶ್ ಮತ್ತು ಪಾವನಿ ಮದುವೆಯಾದ ನಂತರ ಸುಂದರವಾದ ಸಂಸಾರವನ್ನು ನಡೆಸಿಕೊಂಡು ಹೋಗುತ್ತಿದ್ದರು. ಅವರ ನಡುವಿನ ಪ್ರೀತಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿತ್ತು. ಆದರೆ ಯಾವುದೇ ಸಂಬಂಧವೂ ಪರಿಪೂರ್ಣವಾಗಿರುವುದಿಲ್ಲವಲ್ಲ. ಅವರ ನಡುವೆಯೂ ಸಣ್ಣ ಪುಟ್ಟ ಜಗಳಗಳು ನಡೆಯುತ್ತಿದ್ದವು. ಆದರೆ ಆ ಜಗಳಗಳು ಬೇಗನೆ ತಣ್ಣಗಾಗುತ್ತಿದ್ದವು. ಗಂಡ ಹೆಂಡತಿಯ ಜಗಳ ಉಂಡು ಮಲಗುವ ತನಕ ಎಂಬ ಗಾದೆಯಂತೆ. ಒಂದು ಸಂಜೆ ದಿನೇಶ್ ಕೆಲಸದಿಂದ ತಡವಾಗಿ ಬಂದಿದ್ದ. ಪಾವನಿ ಅವನಿಗೆ ಕಾದು ಕುಳಿತಿದ್ದಳು. ಪಾವನಿ ಸ್ವಲ್ಪ ಕೋಪದಿಂದ, ಏನಿದು? ಇಷ್ಟು ತಡವಾಗಿ ಬರುವುದು ಸರಿಯೇ? ನಾನು ಎಷ್ಟು ಹೊತ್ತಿನಿಂದ ಕಾಯುತ್ತಿದ್ದೇನೆ ಗೊತ್ತಾ? ದಿನೇಶ್ ನಿಧಾನವಾಗಿ ತನ್ನ ಕೋಟನ್ನು ತೆಗೆಯುತ್ತಾ, ಏನು ಮಾಡಲಿ ಪಾವನಿ? ಕೆಲಸದಲ್ಲಿ ಸ್ವಲ್ಪ ಜಾಸ್ತಿ ಒತ್ತಡ. ಒಂದು ಮುಖ್ಯವಾದ ಮೀಟಿಂಗ್ ಇದ್ದರಿಂದ ತಡವಾಯಿತು.
ಪಾವನಿ, ಮೀಟಿಂಗ್ ಇದ್ದರೆ ಮೊದಲೇ ಹೇಳಬಹುದಲ್ಲ. ನಾನು ಊಟ ಬಿಸಿಯಾಗಿದೆಯೋ ಇಲ್ಲವೋ ಎಂದು ಪದೇ ಪದೇ ನೋಡುತ್ತಿದ್ದೆ. ದಿನೇಶ್ ಹತ್ತಿರ ಬಂದು ಅವಳ ಕೈ ಹಿಡಿದು, ಸಾರಿ ಚಿನ್ನ. ಮುಂದಿನ ಬಾರಿ ಖಂಡಿತವಾಗಿಯೂ ಮೊದಲೇ ಹೇಳುತ್ತೇನೆ. ನೀನು ಕೋಪ ಮಾಡಿಕೊಂಡರೆ ನಾನು ಹೇಗೆ ಇರಲಿ ಹೇಳು. ಪಾವನಿ ಮುನಿಸಿನಿಂದ ಮುಖ ತಿರುಗಿಸಿಕೊಂಡು, ಸುಮ್ಮನೆ ಹೋಗಿ ಕೈಕಾಲು ತೊಳೆದುಕೊಂಡು ಬನ್ನಿ. ಹೊಟ್ಟೆ ಹಸಿವಾಗಿದ್ದರೂ ಮಾತನಾಡಿಸಲು ಮೂಡ್ ಇಲ್ಲ ನನಗೆ. ದಿನೇಶ್ ನಗುತ್ತಾ ಒಳಗೆ ಹೋದನು. ಸ್ವಲ್ಪ ಹೊತ್ತಿನ ನಂತರ ಕೈಕಾಲು ತೊಳೆದುಕೊಂಡು ಬಂದನು. ಪಾವನಿ ಊಟ ಬಡಿಸುತ್ತಿದ್ದಳು, ಆದರೆ ಅವಳ ಮುಖ ಇನ್ನೂ ಗಂಟಿಕ್ಕಿಕೊಂಡಿತ್ತು. ದಿನೇಶ್ ಊಟ ಮಾಡುತ್ತಾ, ಪಾವನಿ, ಊಟ ತುಂಬಾ ರುಚಿಯಾಗಿದೆ. ನೀನು ಕೋಪ ಮಾಡಿಕೊಂಡಾಗ ಅಡುಗೆ ಇನ್ನೂ ಚೆನ್ನಾಗಿರುತ್ತದೆಯೇನೋ? ಪಾವನಿ ಕಣ್ಣು ಮಿಟುಕಿಸಿ, ಅದೇನೋ ಹೊಸ ಮಾತೆ? ನನ್ನ ಕೈರುಚಿ ಹಾಗಿರುತ್ತದೆ. ದಿನೇಶ್, ಹೌದು ಕಣೆ. ಆದರೆ ನಿನ್ನ ಮುದ್ದು ಮುಖ ಕೋಪದಲ್ಲಿ ಕೆಂಪಗಾಗುವುದನ್ನು ನೋಡಲು ಚೆನ್ನಾಗಿರುವುದಿಲ್ಲ. ಪಾವನಿ ತನ್ನ ನಗುವನ್ನು ತಡೆಯಲು ಪ್ರಯತ್ನಿಸಿದಳು, ಆದರೆ ಸಾಧ್ಯವಾಗಲಿಲ್ಲ. ಪಾವನಿ, ಛೇ, ನೀವು ಸುಮ್ಮನಿರಿ. ನಿಮ್ಮ ಮಾತು ಕೇಳಿದರೆ ಕೋಪವೆಲ್ಲ ಎಲ್ಲಿ ಹೋಗುತ್ತದೋ ಗೊತ್ತಾಗುವುದಿಲ್ಲ. ದಿನೇಶ್ ಅವಳ ಕೈ ಹಿಡಿದು ತನ್ನ ಕಡೆಗೆ ಎಳೆದುಕೊಂಡು, ಹಾಗಾದರೆ ಕೋಪ ಮಾಡಿಕೊಳ್ಳುವುದನ್ನು ಬಿಟ್ಟುಬಿಡು ನನ್ನ ಮುದ್ದು ಪತ್ನಿ. ಪಾವನಿ ಅವನಿಗೆ ಒಂದು ಪ್ರೀತಿಯ ನೋಟವನ್ನು ನೀಡಿದಳು. ಅವರ ನಡುವಿನ ಜಗಳ ಅಲ್ಲಿಗೆ ಮುಗಿದು ಮತ್ತೆ ಪ್ರೀತಿಯ ಮಾತುಗಳು ಪ್ರಾರಂಭವಾದವು. ಇಂತಹ ಮುದ್ದಾದ ಜಗಳಗಳು ಅವರ ದಾಂಪತ್ಯ ಜೀವನದ ಒಂದು ಭಾಗವಾಗಿತ್ತು. ಅದು ಅವರ ಬಾಂಧವ್ಯವನ್ನು ಮತ್ತಷ್ಟು ಗಟ್ಟಿಗೊಳಿಸುತ್ತಿತ್ತು. ದಿನೇಶ್ ಮತ್ತು ಪಾವನಿ ಮದುವೆಯಾಗಿ ಆರು ತಿಂಗಳುಗಳು ಕಳೆದಿದ್ದವು. ಅವರ ಪ್ರೀತಿಯ ಸಂಸಾರವು ಸಂತೋಷದಿಂದ ತುಂಬಿತ್ತು. ಈ ಸಂತೋಷಕ್ಕೆ ಮತ್ತೊಂದು ಸಿಹಿ ಸುದ್ದಿ ಸೇರಿಕೊಂಡಿತು. ಪಾವನಿ ಗರ್ಭಿಣಿಯಾಗಿದ್ದು ಈಗ ಮೂರು ತಿಂಗಳು ತುಂಬಿತ್ತು. ಈ ವಿಷಯ ತಿಳಿದಾಗ ದಿನೇಶ್ ಮತ್ತು ಪಾವನಿ ಇಬ್ಬರಿಗೂ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಇಬ್ಬರೂ ಒಬ್ಬರನ್ನೊಬ್ಬರು ತಬ್ಬಿಕೊಂಡು ತಮ್ಮ ಸಂತೋಷವನ್ನು ಹಂಚಿಕೊಂಡರು. ನೋಡಿದೀಯಾ, ನಮ್ಮ ಪ್ರೀತಿಯ ಫಲ ಇದು ಎಂದು ದಿನೇಶ್ ಪಾವನಿಯ ಹೊಟ್ಟೆಯನ್ನು ಸ್ಪರ್ಶಿಸುತ್ತಾ ಹೇಳಿದನು. ಹೌದು, ನನಗೆ ನಂಬಲು ಸಾಧ್ಯವಾಗುತ್ತಿಲ್ಲ ಎಂದು ಪಾವನಿ ಕಣ್ಣೀರು ಹಾಕುತ್ತಾ ದಿನೇಶ್ನನ್ನು ತಬ್ಬಿಕೊಂಡಳು. ಈ ಸಂತೋಷದ ಸುದ್ದಿಯನ್ನು ಅವರು ತಕ್ಷಣ ಲೋಹಿತ್ ಮತ್ತು ಪಂಕಜಾಗೆ ತಿಳಿಸಿದರು. ಅವರಿಗೂ ಬಹಳ ಸಂತೋಷವಾಯಿತು. ಅಯ್ಯೋ ದೇವರೇ, ಎಷ್ಟು ಒಳ್ಳೆಯ ಸುದ್ದಿ! ನಮಗೆಲ್ಲ ಬಹಳ ಖುಷಿಯಾಯಿತು ಎಂದು ಪಂಕಜ ದೂರವಾಣಿಯಲ್ಲಿ ಹೇಳಿದಳು. ಲೋಹಿತ್ ಕೂಡ ತಮ್ಮ ಸಂತೋಷವನ್ನು ವ್ಯಕ್ತಪಡಿಸಿದರು ಮತ್ತು ಶೀಘ್ರದಲ್ಲೇ ಅವರನ್ನು ಭೇಟಿ ಮಾಡಲು ಬರುವುದಾಗಿ ಹೇಳಿದರು. ದಿನೇಶ್ ಮತ್ತು ಪಾವನಿ ತಮ್ಮ ಮಗುವಿನ ಆಗಮನಕ್ಕಾಗಿ ಕಾತರದಿಂದ ಕಾಯುತ್ತಿದ್ದರು.
ಮನೆಯಲ್ಲಿ ಸಂಭ್ರಮದ ವಾತಾವರಣವಿತ್ತು. ಪಾವನಿ ತನ್ನ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸುತ್ತಿದ್ದಳು ಮತ್ತು ದಿನೇಶ್ ಅವಳನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದನು. ದಿನೇಶ್ ತನ್ನ ಕೆಲಸದ ಒತ್ತಡದಲ್ಲಿ ಸಿಲುಕಿಕೊಂಡಿದ್ದನು. ಮನೆಯಲ್ಲಿ ಗರ್ಭಿಣಿ ಪತ್ನಿ ಪಾವನಿ ಒಬ್ಬಳೇ ಇರುತ್ತಾಳೆ ಎಂಬ ಅರಿವಿದ್ದರೂ ಕೆಲಸ ಮುಗಿಯದ ಗಡಿಬಿಡಿಯಲ್ಲಿ ಆತ ಮನೆಗೆ ಹೋಗಲು ತಡಮಾಡುತ್ತಿದ್ದ. ಇದರಿಂದ ಪಾವನಿಗೆ ಬೇಸರವಾಗುತ್ತಿತ್ತು ಮತ್ತು ಕೋಪ ಬರುತ್ತಿತ್ತು. ಆದರೆ ಅವಳು ತನ್ನ ಕೋಪವನ್ನು ಮುದ್ದಾದ ಜಗಳದ ರೂಪದಲ್ಲಿ ವ್ಯಕ್ತಪಡಿಸುತ್ತಿದ್ದಳು. ಒಂದು ರಾತ್ರಿ ದಿನೇಶ್ ಎಂದಿನಂತೆ ತಡವಾಗಿ ಮನೆಗೆ ಬಂದಾಗ ಪಾವನಿ ಬಾಗಿಲಲ್ಲೇ ಕಾಯುತ್ತಾ ನಿಂತಿದ್ದಳು. ಪಾವನಿ ಕೈಕಟ್ಟಿಕೊಂಡು ಗಂಭೀರವಾಗಿ, ಬನ್ನಿ ಮಹಾಶಯರೇ, ಎಲ್ಲಿ ಕಳೆದು ಹೋಗಿದ್ದಿರಿ? ನಿಮಗೆ ಮನೆಯ ನೆನಪಿದೆಯೇ? ದಿನೇಶ್ ದಣಿದ ದನಿಯಲ್ಲಿ, ಇ ಓ ಪಾವನಿ, ನೀನಿನ್ನೂ ಮಲಗಿಲ್ಲವೇ? ಕೆಲಸದಲ್ಲಿ ಸಿಕ್ಕಿಹಾಕಿಕೊಂಡಿದ್ದೆ ಚಿನ್ನ. ತುಂಬಾ ಮುಖ್ಯವಾದ ಪ್ರಾಜೆಕ್ಟ್ ಇದೆ. ಪಾವನಿ, ಯಾವಾಗ್ಲೂ ಪ್ರಾಜೆಕ್ಟ್ ಪ್ರಾಜೆಕ್ಟ್ ಅಂತೀರಿ. ನಿಮ್ಮ ಹೆಂಡತಿ ಇಲ್ಲಿ ಒಂಟಿಯಾಗಿ ಕಾಯುತ್ತಿರುತ್ತಾಳೆ ಅಂತ ಸ್ವಲ್ಪನಾದರೂ ಯೋಚನೆ ಇದೆಯೇ ನಿಮ್ಗೆ? ದಿನೇಶ್ ಹತ್ತಿರ ಹೋಗಿ ಅವಳ ಕೈ ಹಿಡಿಯಲು ಪ್ರಯತ್ನಿಸುತ್ತಾ, ನೋಡು ಪಾವನಿ, ಕೋಪ ಮಾಡಿಕೊಳ್ಳಬೇಡ. ನನಗೂ ಬೇಸರವಾಗುತ್ತದೆ. ಆದರೆ ಏನು ಮಾಡಲಿ? ಪಾವನಿ ಕೈ ಹಿಂದಕ್ಕೆಳೆದುಕೊಂಡು, ಸುಮ್ಮನಿರಿ. ನಿಮ್ಮ ಸೋಗಲಾಡಿತನ ನನಗೆ ಇಷ್ಟವಿಲ್ಲ. ನಿಮಗೆ ನಿಮ್ಮ ಕೆಲಸ ಮುಖ್ಯ, ನಾನು ಮುಖ್ಯ ಅಲ್ಲ ಅಲ್ವಾ? ಮಾತುಗಳು ವಿಕೋಪಕ್ಕೆ ತಿರುಗಿದವು. ಇಬ್ಬರೂ ತಮ್ಮ ಬೇಸರ ಮತ್ತು ಒತ್ತಡವನ್ನು ಹೊರಹಾಕಲು ಪ್ರಯತ್ನಿಸುತ್ತಿದ್ದರು. ಆ ಕ್ಷಣದ ಅಂತರದಲ್ಲಿ ದಿನೇಶ್ ನಿಧಾನವಾಗಿ ಪಾವನಿಯ ಕೆನ್ನೆಗೆ ಹೊಡೆದನು. ಅದು ಉದ್ದೇಶಪೂರ್ವಕವಾಗಿರಲಿಲ್ಲ, ಆದರೆ ಆ ಸ್ಪರ್ಶದಿಂದ ಪಾವನಿಗೆ ನೋವಾಯಿತು ಮತ್ತು ಅವಮಾನವೆನಿಸಿತು. ಕಣ್ಣೀರು ತುಂಬಿದ ಮುಖದಿಂದ ಪಾವನಿ ತಿರುಗಿಕೊಂಡಳು. ನಾನು ಇಂತಹ ಅವಮಾನವನ್ನು ಸಹಿಸುವುದಿಲ್ಲ. ನಾನು ಈಗಲೇ ನಮ್ಮ ಅಕ್ಕನ ಮನೆಗೆ ಹೋಗುತ್ತೇನೆ ಎಂದು ಹೇಳಿ ತನ್ನ ಬಟ್ಟೆಗಳನ್ನು ತೆಗೆಯಲು ಹೋದಳು. ದಿನೇಶ್ ತಾನು ಮಾಡಿದ್ದು ತಪ್ಪೆಂದು ಅರಿತುಕೊಂಡನು. ಪಾವನಿ, ನಾನು ತಪ್ಪು ಮಾಡಿದೆ. ನನ್ನನ್ನು ಕ್ಷಮಿಸು. ನಾನು ನಿನ್ನೊಬ್ಬಳನ್ನೇ ಬಿಟ್ಟು ಕಳುಹಿಸುವುದಿಲ್ಲ. ಬಾ, ನಾನು ನಿನ್ನ ಜೊತೆ ಬರುತ್ತೇನೆ ಎಂದು ಅವಳನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದನು. ಪಾವನಿ ಕೋಪದಿಂದ ಅವನನ್ನು ನೋಡಿದಳು, ಆದರೆ ಅವನ ಕಣ್ಣಲ್ಲಿದ್ದ ಪಶ್ಚಾತ್ತಾಪವನ್ನು ಗಮನಿಸಿದಳು. ಅವಳು ಏನೂ ಮಾತನಾಡದೆ ತಯಾರಾದಳು. ದಿನೇಶ್ ಅವಳನ್ನು ಕರೆದುಕೊಂಡು ಹೋಗಿ ಕಾರಿನಲ್ಲಿ ಕೂರಿಸಿಕೊಂಡನು. ರಾತ್ರಿಯ ಹೊತ್ತಲ್ಲೇ ಅವರು ಪಂಕಜಾಳ ಪಟ್ಟಣದ ಕಡೆಗೆ ಪ್ರಯಾಣ ಬೆಳೆಸಿದರು. ದಾರಿಯುದ್ದಕ್ಕೂ ಪಾವನಿ ಮೌನವಾಗಿದ್ದಳು. ಕೋಪದಿಂದ ಅವನೊಂದಿಗೆ ಮಾತನಾಡುತ್ತಿರಲಿಲ್ಲ. ದಿನೇಶ್ ಅವಳ ಮೌನವನ್ನು ಮುರಿಯಲು ಪ್ರಯತ್ನಿಸಿದನು. ಒಂದು ಕಡೆ ಕಾರನ್ನು ನಿಲ್ಲಿಸಿ ಅವಳಿಗೆ ಒಂದು ಐಸ್ ಕ್ರೀಂ ಕುಡಿಸಿದನು. ಐಸ್ ಕ್ರೀಂ ನೋಡಿದ ತಕ್ಷಣ ಪಾವನಿಯ ಮುಖದಲ್ಲಿ ಮಂದಹಾಸ ಮೂಡಿತು. ಕೋಪವೆಲ್ಲ ಮರೆತು ಮಗುವಿನಂತೆ ಐಸ್ ಕ್ರೀಂ ತಿನ್ನಲು ಪ್ರಾರಂಭಿಸಿದಳು. ಅವಳ ಮುದ್ದು ಮುಖವನ್ನು ನೋಡಿ ದಿನೇಶನ ಮನಸ್ಸಿಗೆ ಸಮಾಧಾನವಾಯಿತು.
ನನ್ನ ಮುದ್ದು ಪತ್ನಿ ಕೋಪ ಮಾಡಿಕೊಂಡರೆ ಚೆನ್ನಾಗಿರುವುದಿಲ್ಲ ಎಂದು ದಿನೇಶ್ ಪ್ರೀತಿಯಿಂದ ಹೇಳಿದನು. ಪಾವನಿ ಅವನಿಗೆ ಮುದ್ದಾದ ನೋಟವನ್ನು ನೀಡಿದಳು. ಅವರ ನಡುವಿನ ಮೌನ ಮುರಿದು ಮತ್ತೆ ಪ್ರೀತಿಯ ಮಾತುಗಳು ಚಿಗುರೊಡೆಯಲು ಪ್ರಾರಂಭಿಸಿದವು. ಬೆಳಗ್ಗೆ ಆರು ಗಂಟೆಗೆ ಪಂಕಜ ತನ್ನ ದಿನಚರಿಯಂತೆ ನೈಟಿ ಧರಿಸಿ ಮನೆಯ ಮುಂದೆ ಕಸಗುಡಿಸುತ್ತಾ ರಂಗೋಲಿ ಹಾಕುತ್ತಿದ್ದಳು. ಬೀದಿಯಲ್ಲಿ ಚಿತ್ತಾಕರ್ಷಕವಾದ ರಂಗೋಲಿ ಮೂಡಿ ಬರುತ್ತಿದ್ದಾಗ ಇದ್ದಕ್ಕಿದ್ದಂತೆ ಮನೆಯ ಮುಂದೆ ಬಿಳಿ ಬಣ್ಣದ ಕಾರೊಂದು ವೇಗವಾಗಿ ಬಂದು ನಿಂತಿತು. ಕಾರಿನ ಬಾಗಿಲು ತೆರೆದು ಇಳಿಯುತ್ತಿದ್ದ ಪಾವನಿಯನ್ನು ನೋಡಿದ ಪಂಕಜಗೆ ಅಚ್ಚರಿಯಾಯಿತು. ಅವಳು ಕೂಡಲೇ ಕಸಗುಡಿಸುವ ಕಡ್ಡಿ ಬಿಸಾಕಿ ಓಡೋಡಿ ಹೋಗಿ ಪಾವನಿಯನ್ನು ತಬ್ಬಿಕೊಂಡಳು. ಪಂಕಜ, ಪಾವನಿ, ನೀನು ಇಷ್ಟು ಬೆಳಿಗ್ಗೆ ಹೇಗೆ ಬಂದೆ? ಎಲ್ಲವೂ ಸರಿಯಾಗಿದೆ? ಪಾವನಿ ತಬ್ಬಿಕೊಂಡು ಕಣ್ಣೀರು ಹಾಕುತ್ತ, ಅಕ್ಕಾಯ. ಪಂಕಜ ಆತಂಕದಿಂದ, ಏ ಏನಾಯಿತು ಪಾವನಿ? ಯಾಕೆ ಅಳುತ್ತಿದ್ದೀಯಾ? ದಿನೇಶ್ ಎಲ್ಲಿದ್ದಾನೆ? ಅಷ್ಟರಲ್ಲಿ ದಿನೇಶ್ ಕೂಡ ಕಾರಿನಿಂದ ಇಳಿದು ಬಂದನು. ಪಂಕಜ ಅವನನ್ನು ನೋಡಿದಳು. ಪಂಕಜ, ದಿನೇಶ್, ನೀವು ಬಂದಿದ್ದೀರಾ? ಏನಾಗಿದೆ ಹೇಳಿ? ರಾತ್ರೋರಾತ್ರಿ ಹೀಗೆ ಬರಬೇಕಾಯಿತಲ್ಲ. ಪಂಕಜ ಇಬ್ಬರನ್ನು ಸಮಾಧಾನಪಡಿಸಿದಳು. ಬನ್ನಿ, ಮೊದಲು ಒಳಗೆ ಬನ್ನಿ, ಆರಾಮವಾಗಿ ಕುಳಿತು ಮಾತನಾಡಿ ಎಂದು ಹೇಳಿ ಅವರನ್ನು ಮನೆಯೊಳಗೆ ಕರೆದಳು. ಹಾಲ್ನಲ್ಲಿ ಸೋಫಾದ ಮೇಲೆ ಅವರನ್ನು ಕೂರಿಸಿದಳು. ಪಾವನಿ ಇನ್ನೂ ಅಳುತ್ತಲೇ ಇದ್ದಳು. ಪಂಕಜ ಅವಳ ಪಕ್ಕದಲ್ಲಿ ಕುಳಿತು ಬೆನ್ನಿಗೆ ಸವರಿ ಸಮಾಧಾನಪಡಿಸಿದಳು. ಪಂಕಜ, ಹೇಳೇ ಪಾವನಿ, ಏನಾಯಿತು? ಯಾಕಿಷ್ಟು ದುಃಖಿತಳಾಗಿದ್ದೀಯಾ? ದಿನೇಶ್ ತಲೆ ತಗ್ಗಿಸಿ ಕುಳಿತಿದ್ದನು. ಪಾವನಿ ಅಳುತ್ತಾ ನಿನ್ನೆ ರಾತ್ರಿ ನಡೆದ ಘಟನೆಯನ್ನು ಪಂಕಜಗೆ ಹೇಳಿದಳು. ದಿನೇಶ್ ತಾನು ಆತುರದಲ್ಲಿ ಪಾವನಿಗೆ ಹೊಡೆದದ್ದನ್ನು ನೆನೆದು ಪಶ್ಚಾತ್ತಾಪ ಪಡುತ್ತಿದ್ದನು. ಪಂಕಜ ಎಲ್ಲವನ್ನೂ ಶಾಂತವಾಗಿ ಕೇಳಿಸಿಕೊಂಡಳು. ನಂತರ ಅವಳು ಪಾವನಿಯ ಕೈ ಹಿಡಿದು ಮಾತನಾಡಲು ಪ್ರಾರಂಭಿಸಿದಳು. ಪಂಕಜ, ನೋಡು ತಂಗಿ, ಗಂಡ ಹೆಂಡತಿ ನಡುವೆ ಸಣ್ಣ ಪುಟ್ಟ ಜಗಳಗಳು ಸಾಮಾನ್ಯ, ಆದರೆ ಕೈ ಎತ್ತುವುದು ತಪ್ಪು. ದಿನೇಶ್ ತಪ್ಪು ಮಾಡಿದ್ದಾನೆ. ಆದರೆ ಅವನು ಈಗ ಪಶ್ಚಾತ್ತಾಪ ಪಡುತ್ತಿದ್ದಾನೆ ಎಂದು ಕಾಣುತ್ತಿದೆ. ನಂತರ ಅವಳು ದಿನೇಶ್ ಕಡೆಗೆ ತಿರುಗಿದಳು. ಪಂಕಜ, ದಿನೇಶ್, ನೀನು ಮಾಡಿದ್ದು ಸರಿಯಲ್ಲ. ಹೆಂಡತಿಯ ಮೇಲೆ ಎಂದಿಗೂ ಕೈ ಎತ್ತಬಾರದು. ಅವಳು ನಿನ್ನ ಜೀವನದ ಸಂಗಾತಿ. ಅವಳನ್ನು ಪ್ರೀತಿಯಿಂದ ನೋಡಿಕೊಳ್ಳುವುದು ನಿನ್ನ ಕರ್ತವ್ಯ. ಪಂಕಜಾಳ ಮಾತುಗಳನ್ನು ಕೇಳಿ ದಿನೇಶನಿಗೆ ತನ್ನ ತಪ್ಪಿನ ಅರಿವಾಯಿತು. ಅವನು ಪಾವನಿಯ ಕಡೆಗೆ ನೋಡಿದನು. ದಿನೇಶ್ ಪಂಕಜಾಳ ಮಾತಿಗೆ ನಗುತ್ತಾ, ಅಯ್ಯೋ ಆಂಟಿ, ಅವಳು ತಮಾಷೆ ಮಾಡ್ತಾ ಇದ್ದಾಳೆ. ನಾನು ಬೇಕು ಅಂತ ಹೊಡೆದಿಲ್ಲ, ಆವೇಶದಲ್ಲಿ ಹಾಗಾಯ್ತು ಅಷ್ಟೇ ಎಂದು ಹೇಳಿ ಸುಮ್ಮನಾದನು. ಅವನ ಮುಖದಲ್ಲಿ ಪಶ್ಚಾತ್ತಾಪ ಎದ್ದು ಕಾಣುತ್ತಿತ್ತು. ಪಂಕಜ ಕೂಡ ನಗುತ್ತಾ ಪಾವನಿಯ ಮುಖವನ್ನು ನೋಡಿದಳು. ಆಗ ಪಾವನಿ ಒಳಗೊಳಗೆ ನಗುತ್ತಿರುವುದನ್ನು ಗಮನಿಸಿದಳು. ಅವಳ ತುಟಿಗಳ ಮೇಲೆ ಒಂದು ಸಣ್ಣ ನಗು ಅಡಗಿತ್ತು. ಇದನ್ನು ನೋಡಿದ ಪಂಕಜಾಗೂ ನಗು ಬಂದಿತು.
ಪಂಕಜ ನಗುತ್ತಾ, ಏ ಅಯ್ಯೋ ದೇವರೇ, ಇದೇನಪ್ಪ ಇದು, ರಾತ್ರಿಯೆಲ್ಲ ಗಾಡಿ ಓಡಿಸಿಕೊಂಡು ಬಂದು ಬರೀ ತಮಾಷೆನೇ ಆಯ್ತಲ್ಲ ಎಂದು ಹೇಳುತ್ತಾ ಅಡುಗೆ ಮನೆಗೆ ಕಾಫಿ ಮಾಡಲು ಹೋದಳು. ಪಾವನಿ ಮತ್ತು ದಿನೇಶ್ ಪರಸ್ಪರ ನೋಡಿಕೊಂಡು ಮುಗುಳುನಗೆ ಬೀರಿದರು. ಅವರ ನಡುವಿನ ಕೋಪ ತಣ್ಣಗಾಗಿತ್ತು. ಪಂಕಜ ಅವರ ಜಗಳವನ್ನು ತಿಳಿಗೊಳಿಸುವಲ್ಲಿ ಯಶಸ್ವಿಯಾಗಿದ್ದಳು. ಪಂಕಜ ಕಾಫಿ ತಂದ ನಂತರ ಮೂವರು ಒಟ್ಟಿಗೆ ಕುಳಿತು ಮಾತನಾಡಿದರು. ದಿನೇಶ್ ತಾನು ಮಾಡಿದ ತಪ್ಪಿಗೆ ಪಾವನಿಯನ್ನು ಮತ್ತೊಮ್ಮೆ ಕ್ಷಮೆ ಕೇಳಿದನು. ಪಾವನಿ ಕೂಡ ಅದನ್ನೆಲ್ಲ ಮರೆತು ಅವನನ್ನು ಪ್ರೀತಿಯಿಂದ ನೋಡಿದಳು. ಅಕ್ಕನ ಮನೆಯಲ್ಲಿ ಅವರಿಗೆಲ್ಲ ಒಂದು ರೀತಿಯ ನೆಮ್ಮದಿ ಸಿಕ್ಕಿತು. ಲೋಹಿತ್ ಕೆಲಸ ಮುಗಿಸಿ ಮನೆಗೆ ಬಂದಾಗ ಪಾವನಿ ಮತ್ತು ದಿನೇಶ್ರನ್ನು ನೋಡಿ ಸಂತೋಷಪಟ್ಟನು. ಅರೇ, ನೀವಿಬ್ಬರೂ ಬಂದಿದ್ದೀರಾ, ಬಹಳ ಸಂತೋಷವಾಯಿತು ಏ ಎಂದು ಆತ್ಮೀಯವಾಗಿ ಮಾತನಾಡಿಸಿದನು. ನಂತರ ಪಾವನಿ ತಾಯಿಯಾಗುತ್ತಿರುವುದಕ್ಕೆ ಮತ್ತು ದಿನೇಶ್ ತಂದೆಯಾಗುತ್ತಿರುವುದಕ್ಕೆ ಶುಭ ಹಾರೈಸಿದನು. ಆಗ ಪಂಕಜ ಸ್ವಲ್ಪ ಮುಂಗೋಪದಿಂದ ಅಲ್ಲಿಗೆ ಬಂದಳು. ಏನು ಶುಭ ಸಮಾಚಾರ? ನಾವಾದರೂ ಯಾವಾಗ ಇಂತಹ ಖುಷಿ ಸುದ್ದಿ ಕೊಡೋದು? ನಮ್ಮ ಮದುವೆಯಾಗಿ ಹತ್ತು ವರ್ಷ ಕಳೆಯಿತು ಎಂಬುದು ನೆನಪಿದೆಯಾ ನಿಮಗೆ ಎಂದು ಗಂಡನನ್ನು ಕೇಳಿದಳು. ಅವಳ ಧ್ವನಿಯಲ್ಲಿ ಸ್ವಲ್ಪ ಬೇಸರವಿತ್ತು. ಪಂಕಜಾಳ ಮಾತನ್ನು ಕೇಳಿದ ಲೋಹಿತ್ ಸ್ವಲ್ಪ ಯೋಚಿಸುತ್ತೆ ಏನೂ ಹೇಳದೆ ಕೋಣೆಯೊಳಗೆ ಹೋದನು. ಅವನ ಈ ಪ್ರತಿಕ್ರಿಯೆ ಪಂಕಜಾಗೆ ಇನ್ನಷ್ಟು ಬೇಸರವನ್ನುಂಟು ಮಾಡಿತು. ಈ ಸಮಯದಲ್ಲಿ ಪಾವನಿ, ದಿನೇಶ್ ಮತ್ತು ಪಂಕಜ ಸೇರಿಕೊಂಡು ಎಲ್ಲಾದರೂ ಪ್ರವಾಸಕ್ಕೆ ಹೋಗುವ ಯೋಜನೆಯನ್ನು ಹಾಕುತ್ತಿದ್ದರು. ವಾತಾವರಣ ಬದಲಾವಣೆಗಾಗಿ ಎಲ್ಲರೂ ಒಟ್ಟಾಗಿ ಒಂದು ಚಿಕ್ಕ ಪ್ರವಾಸಕ್ಕೆ ಹೋದರೆ ಚೆನ್ನಾಗಿರುತ್ತದೆ ಎಂದು ಅವರು ಮಾತನಾಡಿಕೊಳ್ಳುತ್ತಿದ್ದರು. ಪಾವನಿ ಗರ್ಭಿಣಿಯಾಗಿದ್ದರಿಂದ ಆರಾಮದಾಯಕವಾದ ಸ್ಥಳಕ್ಕೆ ಹೋಗುವ ಬಗ್ಗೆ ಅವರು ಯೋಚಿಸುತ್ತಿದ್ದರು. ಹೌದು, ನಂತರ ನಾಲ್ವರು ಸೇರಿಕೊಂಡು ಹತ್ತು ದಿನಗಳ ಒಂದು ಸುಂದರವಾದ ಪ್ರವಾಸವನ್ನು ಕೈಗೊಂಡರು. ಅವರು ಒಂದು ರಮಣೀಯವಾದ ಸ್ಥಳಕ್ಕೆ ಹೋಗಿ ಅಲ್ಲಿ ಪ್ರತ್ಯೇಕ ಹೋಟೆಲ್ ರೂಂಗಳಲ್ಲಿ ತಂಗಿದರು. ಹಗಲಿನಲ್ಲಿ ಬೀಚುಗಳಲ್ಲಿ ಆಟವಾಡಿದರು, ಸಮುದ್ರದ ಅಲೆಗಳೊಂದಿಗೆ ಕಾಲ ಕಳೆದರು. ಸುತ್ತಮುತ್ತಲಿನ ಪ್ರೇಕ್ಷಣೀಯ ಸ್ಥಳಗಳನ್ನು ವೀಕ್ಷಿಸಿದರು. ದಿನೇಶ್ ಗರ್ಭಿಣಿಯಾದ ಪಾವನಿಯನ್ನು ಬಹಳ ಮುದ್ದಿನಿಂದ ನೋಡಿಕೊಳ್ಳುತ್ತಿದ್ದನು. ಆಕೆಯ ಊಟೋಪಚಾರ, ಆರಾಮ ಮತ್ತು ಆರೋಗ್ಯದ ಬಗ್ಗೆ ವಿಶೇಷ ಕಾಳಜಿ ವಹಿಸುತ್ತಿದ್ದನು. ಇದನ್ನು ಗಮನಿಸಿದ ಲೋಹಿತ್ಗೆ ತನ್ನ ತಪ್ಪಿನ ಅರಿವಾಯಿತು. ತಾನು ಪಂಕಜಾಳನ್ನು ಅದೇ ರೀತಿ ಪ್ರೀತಿಯಿಂದ ನೋಡಿಕೊಳ್ಳಬೇಕು ಎಂದು ಅವನಿಗೆ ಅನಿಸಿತು. ಹೀಗಾಗಿ ಅವನು ಕೂಡ ಪಂಕಜಾಳ ಕೈ ಹಿಡಿದು ಮಾತನಾಡಿಸುವುದು, ಆಕೆಯ ಅಭಿಪ್ರಾಯಗಳಿಗೆ ಬೆಲೆ ಕೊಡುವುದು ಮತ್ತು ಆಕೆಯನ್ನು ಸಂತೋಷವಾಗಿರಿಸಲು ಪ್ರಯತ್ನಿಸುವುದನ್ನು ಪ್ರಾರಂಭಿಸಿದನು. ತನ್ನ ಗಂಡನಲ್ಲಿ ಆದ ಈ ಬದಲಾವಣೆಗೆ ಪಂಕಜ ಬಹಳ ಸಂತೋಷಪಟ್ಟಳು. ಅವಳು ತನ್ನ ಒಳಗಿನ ಬೇಸರವನ್ನು ಮರೆತು ಮತ್ತೆ ಮೊದಲಿನಂತೆ ಉತ್ಸಾಹದಿಂದ ಇದ್ದಳು. ಪ್ರವಾಸವು ಅವರಿಬ್ಬರ ಸಂಬಂಧವನ್ನು ಮತ್ತಷ್ಟು ಗಟ್ಟಿಗೊಳಿಸಿತು. ನಾಲ್ವರು ಒಟ್ಟಾಗಿ ಬಹಳ ಸಂತೋಷದಿಂದ ಸಮಯ ಕಳೆದರು. ಹೌದು, ಪ್ರವಾಸದಿಂದ ಹಿಂದಿರುಗಿದ ಆರು ತಿಂಗಳ ನಂತರ ಪಾವನಿ ಮುದ್ದಾದ ಗಂಡು ಮಗುವಿಗೆ ಜನ್ಮ ನೀಡಿದಳು. ಮನೆಯಲ್ಲಿ ಸಂಭ್ರಮದ ವಾತಾವರಣ ನಿರ್ಮಾಣವಾಯಿತು. ದಿನೇಶ್ ತಂದೆಯಾದ ಸಂತೋಷದಲ್ಲಿ ತೇಲಾಡುತ್ತಿದ್ದನು.
ಮಗುವಿನ ಆಗಮನದಿಂದ ಇಡೀ ಕುಟುಂಬದಲ್ಲಿ ಸಂತೋಷ ತುಂಬಿ ತುಳುಕುತ್ತಿತ್ತು. ಈ ಸಂತೋಷದ ವಾತಾವರಣದಲ್ಲಿ ಮತ್ತೊಂದು ಸಿಹಿ ಸುದ್ದಿ ಬಂದು ಅಪ್ಪಳಿಸಿತು. ಪಂಕಜ ತಾನು ಮೂರು ತಿಂಗಳ ಗರ್ಭಿಣಿ ಎಂದು ತಿಳಿಸಿದಳು. ಈ ಸುದ್ದಿ ಕೇಳಿ ಮನೆಯಲ್ಲಿ ನೆರೆದಿದ್ದವರೆಲ್ಲರಿಗೂ ಅಚ್ಚರಿಯಾಯಿತು ಮತ್ತು ಅಪಾರ ಸಂತೋಷವಾಯಿತು. ಹತ್ತು ವರ್ಷಗಳ ನಂತರ ಪಂಕಜ ತಾಯಿಯಾಗಲಿದ್ದಳು. ಲೋಹಿತ್ ಸಂತೋಷದಿಂದ ಕಣ್ಣೀರು ಹಾಕಿದರು. ಮನೆಯಲ್ಲಿ ಮತ್ತಷ್ಟು ದೊಡ್ಡ ಸಂಭ್ರಮ ಮನೆ ಮಾಡಿತು. ನೆರೆಹೊರೆಯವರು, ಬಂಧುಗಳು ಎಲ್ಲರೂ ಬಂದು ಶುಭ ಹಾರೈಸಿದರು. ಎರಡು ಸಿಹಿ ಸುದ್ದಿಗಳಿಂದಾಗಿ ಇಡೀ ಕುಟುಂಬವು ಸಂತೋಷದ ಅಲೆಯಲ್ಲಿ ತೇಲುತ್ತಿತ್ತು. ದಿನೇಶ್ ಮತ್ತು ಪಾವನಿ ತಮ್ಮ ಮಗುವಿನ ಜೊತೆಗೆ ಪಂಕಜಾಳನ್ನು ಕೂಡ ಬಹಳ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದರು. ಮುಂದೆ ಪಂಕಜ ಅವಳಿ ಮಕ್ಕಳಿಗೆ ಜನ್ಮ ನೀಡಿದಳು. ಸ್ನೇಹಿತರೆ, ಮದುವೆಯಾದ ಮೇಲೆ ಹೆಂಡತಿ ಗಂಡನನ್ನೇ ನಂಬಿ ತನ್ನ ಇಡೀ ಜೀವನವನ್ನು ಮುಡಿಪಾಗಿಡುತ್ತಾಳೆ. ಅವಳನ್ನು ಪ್ರೀತಿಯಿಂದ ನೋಡಿಕೊಳ್ಳುವುದು, ಆಕೆಯ ಭಾವನೆಗಳಿಗೆ ಸ್ಪಂದಿಸುವುದು ಪ್ರತಿಯೊಬ್ಬ ಗಂಡನ ಕರ್ತವ್ಯ. ಗಂಡ ಮತ್ತು ಹೆಂಡತಿ ಒಂದಾಗಿ ಪರಸ್ಪರ ಅರ್ಥ ಮಾಡಿಕೊಂಡು ಸುಖವಾಗಿ ಬಾಳುವುದೇ ನಿಜವಾದ ಧರ್ಮ. ಲೋಹಿತ್ ತನ್ನ ಜೀವನದಲ್ಲಿ ಹಣ ಗಳಿಸುವುದೇ ಮುಖ್ಯವೆಂದು ಭಾವಿಸಿ ಹೆಂಡತಿಯೊಂದಿಗೆ ಹೆಚ್ಚು ಸಮಯ ಕಳೆಯಲು ಸಾಧ್ಯವಾಗಲಿಲ್ಲ. ಆದರೆ ದಿನೇಶ್ ದೊಡ್ಡ ಹುದ್ದೆಯಲ್ಲಿದ್ದರೂ ತನ್ನ ಹೆಂಡತಿ ಪಾವನಿಯೊಂದಿಗೆ ಸಂತೋಷದಿಂದ ಇದ್ದ ರೀತಿಯನ್ನು ನೋಡಿದ ಲೋಹಿತ್ಗೆ ತನ್ನ ತಪ್ಪು ಅರಿವಾಯಿತು. ಹೆಂಡತಿಯ ಪ್ರೀತಿ ಮತ್ತು ಕಾಳಜಿಯನ್ನು ಕಡೆಗಣಿಸುವುದು ಸರಿಯಲ್ಲ ಎಂದು ತಿಳಿದುಕೊಂಡನು. ದಿನೇಶ್ ಮತ್ತು ಪಾವನಿಯ ನಡುವಿನ ಮುದ್ದಾದ ಪ್ರೀತಿ, ಪರಸ್ಪರ ಕಾಳಜಿ ಲೋಹಿತ್ಗೆ ಒಂದು ಮಾರ್ಗದರ್ಶಿಯಾಯಿತು. ತನ್ನ ಹೆಂಡತಿಯ ಸಂತೋಷದಲ್ಲೇ ತನ್ನ ಸಂತೋಷವಿದೆ ಎಂದು ಅವನು ಅರಿತುಕೊಂಡನು. ಅದಕ್ಕಾಗಿಯೇ ಅವನು ಪಂಕಜಾಳನ್ನು ಪ್ರವಾಸಕ್ಕೆ ಕರೆದುಕೊಂಡು ಹೋದನು ಮತ್ತು ಆಕೆಯೊಂದಿಗೆ ಹೆಚ್ಚು ಸಮಯ ಕಳೆಯಲು ಪ್ರಾರಂಭಿಸಿದನು. ಲೋಹಿತ್ನ ಈ ಬದಲಾವಣೆಯು ಅವರ ದಾಂಪತ್ಯ ಜೀವನದಲ್ಲಿ ಹೊಸ ಚೈತನ್ಯವನ್ನು ಮೂಡಿಸಿತು. ಹೀಗೆ ಪ್ರತಿಯೊಂದು ಸಂಬಂಧದಲ್ಲೂ ಪ್ರೀತಿ, ವಿಶ್ವಾಸ ಮತ್ತು ಕಾಳಜಿ ಮುಖ್ಯ. ಹಣ ಮತ್ತು ಕೆಲಸ ಜೀವನದ ಒಂದು ಭಾಗವಾದರೂ ನಮ್ಮ ಸಂಗಾತಿಯೊಂದಿಗೆ ಸಂತೋಷದಿಂದಿರುವುದೇ ನಿಜವಾದ ಜೀವನ. ದಿನೇಶ್ ಮತ್ತು ಪಾವನಿಯ ಮುದ್ದಾದ ಸಂಸಾರ ಹಾಗೂ ಲೋಹಿತ್ನಲ್ಲಿ ಆದ ಬದಲಾವಣೆಯು ನಮಗೆಲ್ಲರಿಗೂ ಒಂದು ಉತ್ತಮ ಸಂದೇಶವನ್ನು ನೀಡುತ್ತದೆ. ಜೊತೆಯಾಗಿ ಬಾಳುವುದರಲ್ಲಿರುವ ಆನಂದವೇ ಬೇರೆ. ನಿಮಗೂ ಧನ್ಯವಾದಗಳು ಸ್ನೇಹಿತರೇ. ನಿಮ್ಮಂತಹ ಸಹೃದಯಿ ಕೇಳುಗರಿಗಾಗಿ ಕತೆ ಹೇಳಲು ನನಗೂ ಬಹಳ ಸಂತೋಷವಾಗುತ್ತದೆ. ನಿಮ್ಮ ಪ್ರೋತ್ಸಾಹ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ. ಖಂಡಿತವಾಗಿಯೂ ಮುಂದಿನ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರಗಳು. ನಿಮ್ಮ ದಿನವು ಶುಭವಾಗಿರಲಿ. ನಿಮಗೆ ಮತ್ತೊಂದು ಕಥೆಯನ್ನು ಹೇಳಲು ನಾನು ಕಾತರದಿಂದ ಕಾಯುತ್ತಿರುತ್ತೇನೆ. ಅಲ್ಲಿಯವರೆಗೂ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.